ದೀಪಾವಳಿಯ ಸಂಭ್ರಮ YT ಕಡೆಯಿಂದ ನನಗೊಂದು ಗುಡ್ ನ್ಯೂಸ್ ಬಂದಂಥ ಸುದಿನ ಇವತ್ತು. ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿದೆ. ಮಳೆ ಬರ್ತಾ ಇದೆ, ಗಿಡಗಳ ಮೇಲೆಲ್ಲ ವಿದ್ಯುತ್ ಅಲಂಕಾರ ಮಾಡಿದ್ದಾರೆ. ಇದು ನಮ್ಮ ಮನೆ ಅಲ್ಲ ಆಯಿತಾ. ನೋಡಿ, ಹೂವಿನಿಂದ ಮಾಡಿದಂಥ ರಂಗೋಲಿ. ಅದರಲ್ಲಿ ಮುಂದಿನ ವಿಡಿಯೋದಲ್ಲಿ ಹಣತೆ ಎಲ್ಲ ಹಚ್ಚಿಟ್ಟಿದ್ದಾರೆ ರಂಗೋಲಿ ಮೇಲೆ. ತುಂಬ ಚೆನ್ನಾಗಿದೆ ನೋಡಿ. All in one world channel ಮೋನ ಆದ ಸುದಿನ ಇವತ್ತು. ಮೊದಲಿಗೆ ನಾನು ಕನ್ನಡ ಕ್ರಿಯೇಟರ್ ಗೈಡ್ ಸರಿಗೆ thank you ಹೇಳ್ತೀನಿ. ನನ್ನ ಚಾನಲ್ ರೀಕಂಟೆಂಟ್ ಯೂಸ್ ಬಂದಾಗ ಮಾರ್ಗದರ್ಶಿಯಾಗಿ ಸಿಕ್ಕಿದವರು ನನಗೆ creator sir. Thank you sir ನಿಮಗೆ. ನನಗೆ YT ಪ್ರಪಂಚ ನಿಜವಾಗಲೂ ಹೊಸದು. ಖುಷಿಗಷ್ಟೇ ಚಾನಲ್ ಮಾಡಿದ್ದೆ ನಾನು. ವಿಡಿಯೋ ಹಾಕಿಕೊಂಡಿರುವ ಅಂತ ಅಷ್ಟೇ ಮಾಡಿದ್ದು. ಲೈವ್ ಆಪ್ಷನ್ ಬಗ್ಗೆ ಏನೂ ಗೊತ್ತಿರಲಿಲ್ಲ ನನಗೆ. ಮೊದಲಿಗೆ ತುಂಬ ಕಷ್ಟ ಆಗ್ತಾಯಿತ್ತು ಲೈವ್ ನನಗೆ. ಚಾನಲ್ ಬೇಡ ಅಂತ ನಾನು ತುಂಬ ಸಲ ತೀರ್ಮಾನ ತಗೊಂಡಿದ್ದೆ. ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಮುಂದುವರಿಸಿದೆ. ಹಾಗೆ ನೀವು ಕೂಡ ಅಷ್ಟೇ ಒಳ್ಳೆ ಒಂದು ಮನಸ್ಸಿಂದ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಿರಿ. ಅದಕ್ಕೆ ನನಗೆ ಚಿರಋಣಿ. ನನ್ನ ನೋವಲ್ಲೂ ನಗುವಲ್ಲೂ ಇದ್ದು ಧೈರ್ಯ ತುಂಬಿ ಇಲ್ಲಿಯವರೆಗೂ ಚಾನಲ್ ಮುಂದುವರಿಯೋಕ್ಕೆ ಕಾರಣ ನೀವು. ಯಾವತ್ತೂ ಯಾರನ್ನೂ ನಾನು ಮರೆಯಲ್ಲ. ನಿಮ್ಮ ಹೆಸರೆಲ್ಲ ನನ್ನ ಮನಸ್ಸಲ್ಲಿರುತ್ತೆ. ಹೆಸರು ಹೇಳದೆ ಇದ್ದಿದ್ದಕ್ಕೆ ಯಾರೂ ಬೇಜಾರಾಗಬೇಡಿ. ಎಲ್ಲರಿಗೂ ಕೂಡ ಅಷ್ಟೇ, ನಾನು ಪರ್ಸನಲಾಗಿ ನಾನು ಎಲ್ಲರಿಗೂ thank you ಹೇಳಿದ್ದೀನಿ. ಪ್ರತಿಯೊಬ್ಬ ಸಪೋರ್ಟರ್ಸಿಗೂ ನಾನು thank you ಹೇಳಿದ್ದೀನಿ. ಇವತ್ತು ಮೊನಟೈಸ್ ಆಗಿದೆ. ಈ ಮೊನಟೈಸ್ಗೆ ನನ್ನಿಂದ ಜಾಸ್ತಿ ನೀವು ಕಾರಣರು. Thank you ನಿಮಗೆಲ್ಲ, ಹಾರ್ಟ್ಲಿ thank you. ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್, ನೀವುಗಳು ಎಲ್ಲರಿಗೂ ಈ ಮೂಲಕ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲಿಯಾದರೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನು ಮುಂದೆ ಕೂಡ ನಿಮ್ಮ ಸಹಕಾರ ಇದೇ ರೀತಿ ಇರಲಿ, ಮರಿಬೇಡಿ. ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪಾಗಿ ಮಾತಾಡಿ ನಿಮ್ಮ ಮನಸ್ಸಿಗೇನಾದರೂ ನನ್ನಿಂದ ನೋವಾಗಿದ್ದರೆ ಕ್ಷಮೆ ಇರಲಿ. ನಾನು YT ಪ್ರಪಂಚದಲ್ಲಿ ಇರುವವರೆಗೂ ನಿಮ್ಮೆಲ್ಲರ ಸಹಕಾರವನ್ನು ಹೀಗೆ ಬಯಸ್ತಾ ಇದ್ದೀನಿ. ದಯವಿಟ್ಟು ಸಹಕಾರ ಕೊಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.